ದೋಸ್ತರ, ಇನ್ಸ್ಪೈರಿಂಗ್ ವಿಲೇಜ್ ಲೈಫ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀರನ್ನು ನಾವೆಲ್ಲ ಜೀವಜಲ ಅಂತೀವಿ. ಪ್ರತಿ ದಿವಸ ನಾವು ಬದುಕೋದಕ್ಕೆ ನೀರು ಬೇಕೇ ಬೇಕು. ದನ ಕರುಗಳು ಬದುಕೋದಕ್ಕಾಗಲಿ, ಪ್ರಾಣಿ ಪಕ್ಷಿಗಳು ಬದುಕೋದಕ್ಕಾಗಲಿ, ಅಷ್ಟೇ ಅಲ್ಲ, ನಮ್ಮ ಕೃಷಿಕರು ಕೃಷಿ ಮಾಡಬೇಕಂದ್ರೂ ನೀರು ನಮಗೆ ಅನಿವಾರ್ಯ. ಅಂತಹ ಅನಿವಾರ್ಯತೆಯನ್ನು ನೀಗಿಸಿ ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿ, ಧಾರವಾಡ ಹಾಗೂ ಸುತ್ತಮುತ್ತ ಇರುವ ಹಳ್ಳಿಗಳಿಗೆ ಕುಡಿಯುವ ನೀರಿನ ಅವಶ್ಯಕತೆ ಜೊತೆಗೆ ಕೃಷಿ ಕೇಂದ್ರ ಬಿಂದುವಾಗಿರುವ ಮಲಪ್ರಭಾ ನದಿಯ ಬಗ್ಗೆ ನಾವಿವತ್ತು ತಿಳ್ಕೊಂಬರೋಂಬರ್ರಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Malaprabha ಕರ್ನಾಟಕದಲ್ಲಿ ಹರಿಯುವ ಸುಂದರ ನದಿ. ಈ ನದಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿಯಲ್ಲಿ ಹುಟ್ಟಿ ತೋರಲ್ಲಿ, ದೇವಚಿಹಟ್ಟಿ, ಹಬ್ಬ್ಯಾನಹಟ್ಟಿ, ಜಿಕನೂರು, ವೀರಾಪುರ, ಹಳೆ ಕುರುಗುಂದ, ಚಿಕ್ಕಮಲ್ಕೂರು, ಹಿರೇಮಲ್ಕೂರು, ಒಕ್ಕುಂದ, ಕೋರ್ವಿಕೊಪ್ಪ, ಹಿಂಗಳಗಿ, ಚಕ್ಕರಗೇರಿ, ಕಡಿಹಳ್ಳಿ, ಖಾನಾಪುರ, ಸವದತ್ತಿ, ರಾಮದುರ್ಗ, ಕಡಗೋಳಿ, ಹೊಳೆಹಾಲೂರು, ಮನ್ನೇರಿ, ಶಿರಬಡಗಿ, ನರಗುಂದ, ಪಟ್ಟದಕಲ್ಲು, ಹಾಸಂಗಿ, ಕಮತಗಿ ಹಿಂಗ ಅನೇಕ ಕಡೆ ಹರಿದು ಕೊನೆಗೆ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿಯನ್ನು ಸೇರಿ ಮುಂದೆ ಬಂಗಾಳ ಕೊಲ್ಲಿ ಸೇರ್ತೈತಿ. ಕನಕುಂಬಿ ಗ್ರಾಮದಿಂದ 16 ಕಿಲೋಮೀಟರ್ ದೂರದಲ್ಲಿ ಸಮುದ್ರ ಮಟ್ಟದಿಂದ 792 ಮೀಟರ್ ಎತ್ತರದಲ್ಲಿ ಹುಟ್ಟತೈತಿ. ಹುಟ್ಟಿದ ಸ್ಥಳದಿಂದ ಸಂಗಮದವರೆಗೆ ಇದರ ಜಲಾನಯನ ಪ್ರದೇಶ 11,549 ಚದರ ಕಿಲೋಮೀಟರ್ವರೆಗೆ ಉದ್ದ ಐತಿ. ಈ ಮಲಪ್ರಭಾ ನದಿಗೆ ಸವದತ್ತಿ ತಾಲೂಕಿನ ಮುನವಳ್ಳಿ ಸಮೀಪ ಅಣೆಕಟ್ಟು ಕಟ್ಟಲಾಗೈತಿ. ಆ ಅಣೆಕಟ್ಟನ್ನ ನವಿಲು ತೀರ್ಥ, ರೇಣುಕಾ ಸಾಗರ ಅಂತಾನೂ ಕರೀತಾರ ಅಥವಾ ಮಲಪ್ರಭಾ ಜಲಾಶಯ ಅಂತಾನೂ ಕರೀತಾರ. ಈ ಡ್ಯಾಮ್ ಒಟ್ಟು 155 ಮೀಟರ್ ಎತ್ತರ, 41 ಮೀಟರ್ ಉದ್ದ ಐತಿ. 37.73 ಈ ಡ್ಯಾಮಿನ ಎಡದಂಡೆ ಕಾಲುವೆ TMC ನೀರನ್ನು ಸಂಗ್ರಹಿಸಿಡುವ ಸಾಮರ್ಥ್ಯವನ್ನು ಇದು ಹೊಂದೈತಿ. ಸುಮಾರು 53,136 ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನು ಉಣಿಸ್ತಂತ. ಹಂಗ ಬಲದಂಡೆ ಕಾಲುವೆ 1,39,921 ಹೆಕ್ಟೇರ್ ಭೂಮಿ ಪ್ರದೇಶಕ್ಕೆ ನೀರನ್ನು ಉಣಿಸ್ತತಿ. ದೋಸ್ತರ, ಈ ಮಲಪ್ರಭಾ ನದಿ ಕಟ್ಟಿರುವ ಡ್ಯಾಮಿನ ಇನ್ನೊಂದು ಹೆಗ್ಗಳಿಕೆ ಏನಂದ್ರ, ನೋಡೋದಕ್ಕೆ ಡ್ಯಾಮ್ ಸಣ್ಣದಾಗಿದ್ರೂ ಅತ್ಯಂತ ಹೆಚ್ಚು ನೀರನ್ನು ಹಿಡಿಯುವಂತ ಸಾಮರ್ಥ್ಯ ಈ ಡ್ಯಾಮಿಗೆ ಐತಿ.
ಈ ಮಲಪ್ರಭಾ ನದಿಯ ಸುತ್ತ ಸಾಕಷ್ಟು ಪುರಾತನ ದೇವಾಲಯಗಳನ್ನ ನೋಡ್ಬೋದು. ಆ ದೇವಾಲಯಗಳಲ್ಲಿ ಅತ್ಯಂತ ಹೆಸರುವಾಸಿ ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ. ಅದಲ್ಲದೆ ಬಾದಾಮಿ ಚಾಲುಕ್ಯರಿಂದ ನಿರ್ಮಿತವಾದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನ ಭವ್ಯ ವಾಸ್ತುಶಿಲ್ಪ ಇರುವ ದೇವಾಲಯಗಳು ಇರುವುದು ಈ ಮಲಪ್ರಭಾ ನದಿಯ ತಟದಲ್ಲಿ. ಕೂಡಲ ಸಂಗಮದೊಳಗ ಮಲಪ್ರಭಾ ಮತ್ತು ಕೃಷ್ಣಾ ನದಿ ಕೂಡುವುದನ್ನು ನೋಡುವುದೇ ಒಂದು ಅದ್ಭುತ. ಈ ಕೂಡಲ ಸಂಗಮ ಬಸವಣ್ಣವರ ಐಕ್ಯ ಸ್ಥಳವಾದ್ದರಿಂದ ಧಾರ್ಮಿಕವಾಗಿ ಹಾಗೂ ಐತಿಹಾಸಿಕವಾಗಿ ಮಹತ್ವವನ್ನು ಪಡ್ಕೊಂಡೈತಿ. ಇದಷ್ಟೇ ಅಲ್ಲದೆ MK Hubballi ಸಮೀಪ ಹರಿಯುವ ಮಲಪ್ರಭಾ ನದಿಯಲ್ಲಿ ಜಗಜ್ಯೋತಿ ಬಸವೇಶ್ವರರ ಧರ್ಮಪತ್ನಿ ಶಿವಶರಣಿ ಗಂಗಾಂಬಿಕೆ ದೇವಿಯವರ ಐಕ್ಯ ಸ್ಥಳ ಐತಿ. ಮೇಲ್ನೋಟಕ್ಕೆ ಕೂಡಲ ಸಂಗಮದಲ್ಲಿರುವ ಬಸವೇಶ್ವರ ಐಕ್ಯ ಸ್ಥಳದಂತೆ ಕಾಣಿಸ್ತೈತಿ. ಈ ಐಕ್ಯ ಮಂಟಪ ಮೊದಲು ನದಿಯ ಮಧ್ಯದಲ್ಲಿತ್ತು. ಈಗ ಆ ಸ್ಥಳಕ್ಕೆ ಹೋಗಬೇಕಂದ್ರೆ ಸೇತುವೆ ನಿರ್ಮಿಸಲಾಗೈತಿ. ದೋಸ್ತರ, ನಮ್ಮ ಉತ್ತರ ಕರ್ನಾಟಕದ ಜನ ಈ ಮಲಪ್ರಭಾ ನದಿಯನ್ನ ತಾಯಿ ಅಂತನ ಪೂಜೆ ಮಾಡ್ತಾರ. ಇದಿಷ್ಟು ಮಲಪ್ರಭೆಯ ಬಗ್ಗೆ ಸಣ್ಣ ಮಾಹಿತಿ. ಇದರ ಹೊರತಾಗಿ ಬೇರೆ ಏನಾದರೂ ಮಲಪ್ರಭೆಯ ಬಗ್ಗೆ ಮಾಹಿತಿ ಇದ್ರೆ ಕಮೆಂಟ್ ಮಾಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.